ಯಡ್ರಾಮಿ ತಾಲೂಕಿನ ಬಿಳವಾರ ಗ್ರಾಮದ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರತಿಭಾ ಅಂಕಗಳನ್ನು ಗಳಿಸಲು ಕಲಿಕಾಸರೆ ಪುಸ್ತಕ ವಿತರಣಾ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಶಾಲೆಯಲ್ಲಿ ಇಂದು ದಿನಾಂಕ 9/2/2024ರಂದು ಅಕ್ಷರ ಆವಿಷ್ಕಾರ 100 ಮಿಷನ್ ಅಡಿಯಲ್ಲಿ ಕಲಿಕಾ ಆಸರೆ ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಅಧ್ಯಕ್ಷರಿಗೆ ಮತ್ತು ನಮ್ಮ ಮುಖ್ಯ ಗುರುಗಳಿಗೆ, ನಮ್ಮ ಹಾಲಿ ಪ್ರೆಸಿಡೆಂಟ್ ಇರ್ತಕ್ಕಂಥ TPS ಸದಸ್ಯರಾದಂಥ ಶಿಖಪ್ಪ ಅವರೇ ಮತ್ತು SDM ಸದಸ್ಯರಾದಂಥ ಗೊಲ್ಲಾಳಪ್ಪಣ್ಣ ಅವರೇ ಮತ್ತು ಮುಖ್ಯ ಗುರುಗಳಾದಂಥ ನಮ್ಮ ಬಸವ ಸಾಲಿ ಅವರು ಮತ್ತು ನಮ್ಮ ಪಂಚಾಯತಿಯ ನಮ್ಮ ಬಿಲ್ ಕಲೆಕ್ಟರ್ ಅಥವಾ ಜಟ್ಟಪ್ಪ ಅವರೇ ಮತ್ತು ನಮ್ಮ ಪತ್ರಿಕೋದ್ಯಮ ಅಂತ ಮತ್ತು ಹಳೆಯ ಶಾಲೆಯ ನಮ್ಮ ಹಳೆಯ ವಿದ್ಯಾರ್ಥಿ ಅಂತ ಜಟ್ಟಪ್ಪ ಅವರೇ ಮತ್ತು ನಮ್ಮ ಶಿಕ್ಷಕ ಮಿತ್ರರವರೇ ಹಾಗೂ ನನ್ನ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮ ಮೂಲಕ ಮತ್ತು ಊರಿನ ನಾಗರಿಕರಾದಂಥ ಶಾಂತಪ್ಪ ಕೋಡಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಚಪ್ಪಾಳೆ ಮೂಲಕ ಸ್ವಾಗತ. ಆಲ್ರೆಡಿ ನೀವು ನಿನ್ನೆ ನೋಡಿದಾಗೆ ಅಕ್ಷರ ಆವಿಷ್ಕಾರ 100 ಮಿಷನ್ನಲ್ಲಿ ನಾಗರಾಜ ಸರ್ ಕೂಡ ನಿನ್ನೆ ನಮ್ಮ ಶಾಲೆ ಭೇಟಿ ಕೊಟ್ಟಿದ್ರು. ನಾಗರಾಜ ಸರ್ ಭೇಟಿ ಕೊಟ್ಟಾಗ ನಿನ್ನೆ ಕೂಡ ವಿದ್ಯಾರ್ಥಿಗಳು ಸವಾಲು ಕೂಡ ಆಯಿತು. ಅದ್ರ ಉದ್ದೇಶ ಏನಪ್ಪಾ ಅಂದ್ರೆ, ಕಲಿಕೆಯಲ್ಲಿ ಯಾವ ಮಗು ಸ್ವಲ್ಪ ಹಿಂದುಳಿದಂಥ ಮಕ್ಕಳಿಗೆ ಫಲಿತಾಂಶ ಸುಧಾರಣೆಗಾಗಿ ಒಂದು ಪುಸ್ತಕಗಳನ್ನು ಕೂಡ, ಪ್ರತಿಯೊಂದು ವಿಷಯದ 6 ವಿಷಯದ ಪುಸ್ತಕಗಳನ್ನು ಕೂಡ ನಮ್ಮ ಕಲ್ಯಾಣ karnataka ಅಭಿವೃದ್ಧಿ ಮಂಡಳಿಯಿಂದ ಮುದ್ರಿತಗೊಂಡು ಆಲ್ರೆಡಿ ಬರಬೇಕಾಯಿತು, ಅದು ಕೂಡ ಬಂದಿದೆ. ಇವತ್ತ ನಮ್ಮ ಶಾಲೆಯ ಮುಖ್ಯಗಳು ಮತ್ತು ಅಧ್ಯಕ್ಷ ಸಮ್ಮುಖದಲ್ಲಿ ಯಾರ್ಯಾರ ಮಕ್ಕಳಿಗೆ ಕೊಡ್ಬೇಕಂತ ಲಿಸ್ಟ್ ಕೂಡ ನಮ್ಮಲ್ಲಿ. ಆ ಒಂದು ಕಾರ್ಯಕ್ರಮವನ್ನ ಈ ಒಂದು ಫೋಟೋ ಕಾಪಿ ಮೂಲಕ ಚಾಲನೆ ನೀಡಬೇಕಂತ ಮುಖ್ಯಗಳಿಗೆ ಮತ್ತು ಅಧ್ಯಕ್ಷ ಕೇಳ್ಕೊತಾ ಇದ್ದಾರೆ.